ಏನು ಮಾಧ್ಯಮದವರು ತಾವು ದಿನನಿತ್ಯ ನೋಡ್ತಾನೆ ಇದ್ದೀರಾ. ನಮಗೆ 79 ವರ್ಷ ತುಂಬಿಡ್ತು ನಮಗೆ ದೇಶಕ್ಕೆ ಸ್ವತಂತ್ರ ಬಂದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 2 ವರ್ಷ 11 ತಿಂಗಳು 17 ದಿನ ಸಂವಿಧಾನ ಬರೆದು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಾನವಾಗಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲಿ ಅನುಕೂಲವಾಗಲಿ ಅಂತಂತೇಳಿ ನಮಗೆ ಸಂವಿಧಾನ ಕೊಟ್ಟರು. ಆಮೇಲೆ ಅದೇ ರೀತಿಯಲ್ಲಿ ನಮಗೆ ಜಾತಿಗೆ ಅನುಗುಣವಾಗಿ ಪ್ರತಿಯೊಬ್ಬರಿಗೂ ಮೀಸಲಾತಿ ಶೇಕಡಾವಾರು ಅಂತ ಬರ್ತದೆ, ಅದನ್ನು ಕೊಡಬೇಕು ಅಂತಂತೇಳಿ ಎಷ್ಟೋ ವರ್ಷಗಳಿಂದ ಹೋರಾಟ ಮಾಡಿದಂಥ ಈ ಮಾದಿಗ ಸಮುದಾಯಕ್ಕೆ ಈ ಸಿದ್ದರಾಮಯ್ಯನ ಕುಲ್ಗೇಟ್ ಸರ್ಕಾರ ಇವತ್ತು ಕೊಟ್ಟೆ, ನಾಳೆ ಕೊಟ್ಟೆ, ಎದ್ದೇಳಿದೆ ಮಗ ಕುತ್ಕೊಳ್ಳೆ ಮಗ, ಎದ್ದೇಳದೆ ಕುತ್ಕೊಂಡೆ, ಇದೇ ಥರ ಮಾಡಿ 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 ನಮಗಿನ್ನೂ ಕಸ ಗುಡಿಸೋದು, ಈ ಗಲೀಜು ಬಾರಿಸೋದು, ಇದೇ ಕೆಲಸ ಬಿಟ್ಬಿಟ್ಟವನೆ ನಮ್ಮ ಸಿದ್ದರಾಮಯ್ಯನ. 16ನೇ ತಾರೀಕು ಮಾಡ್ತೀನಿ ಅಂತ ಹೇಳಿದ್ರು. ಏನ ಸಚಿವ ಸಂಪುಟದಲ್ಲಿ ತಗೊಂಬಂದು ಸೆಷನಲ್ಲಿ ತರ್ತೀವಿ ಅಂತ ತಗೊಂಬಂದ್ರ. ಆಮೇಲೆ ನಾಗಮೋಹನ್ ದಾಸು, ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರಿಗೆ ನಾವು ಹೇಳಿದ್ವಾ, ನೀವು ಆಯೋಗ ರಚನೆ ಮಾಡಿ ಸಮಯ ಅಂತ ನಾವು ಮಾದಿಗರನ್ನು ಕೇಳ್ಕೊಂಡಿದ್ದೀವ. ಇವತ್ತೇನ ಸರ್ವೋಚ್ಚ ನ್ಯಾಯಾಲಯ ಏನು ನಮ್ಗೆ ಆದೇಶ ಮಾಡಿ 1 ವರ್ಷ 1 ತಿಂಗಳಾಗ್ತಾ ಬರ್ತಾ ಇದೆ, ಅವ್ರೇನ ನಾವು ಮಾಡಲಿಲ್ಲ ಅಂದರೆ ನಮ್ಮ ಕಡೆ ನೀವು ದಿಕ್ಕು ತೋರಿಸ್ತಾ ಇಲ್ಲ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಒಂದು ಸಂವಿಧಾನದ ಅಡಿಯಲ್ಲಿ ಒಂದು ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶಕ್ಕನ ಗೌರವ ಕೊಡೋದು ಬೇಡ ಸಿದ್ದರಾಮಯ್ಯ, ನೀನು ಕೊಡಬೇಕಾ ಬೇಡ ನೀನು? ಅದಕ್ಕೂ ಒಂದು ಕಾನೂನು ಚೌಕಟ್ಟಲ್ಲಿ ನೀನೊಂದು ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡ್ತಾ ಇದೆಯಲ್ಲ ನೀನು. ಅಂಬೇಡ್ಕರ್ ಸಾಹೇಬರು ಬರ್ದಿಲ್ಲ ಕಾನೂನನ್ನ, ಇಲ್ಲೇನೋ ಕಾನೂನು ಬಿಟ್ಟೇನೋ ನಾವು ಕೇಳ್ತಾ ಇದ್ದೀವಾ? ಆಮೇಲೆ ಕಾನೂನು ಅಡಿಯಲ್ಲಿ ನಾಗಮೋಹನ್ ದಾಸ್ ಆಯೋಗನ ನೀವೇ ಮಾಡಿದ್ರಿ, ನೀವು ಮಾಡಬೇಡ್ರಿ ಅಂತ ನಾವು ಹೇಳಿದ್ವಾ, ನೀವು ಮಾಡಿದ್ರಿ. ದತ್ತಾಂಶ ಬೇಕಂತ ಹೇಳಿದ್ರಿ, ಇಂಪೀರಿಯಲ್ ಡೇಟಾ ತೊಗೋಬೇಕಂತ ಹೇಳಿದ್ರಿ, ಎಲ್ಲನೂ ಕೊಟ್ಟಿದ್ದೀವಲ್ಲ, ಎಲ್ಲನೂ ತೊಗೊಂಡಿದ್ದೀವಲ್ಲ. ದಿನ ಇವತ್ತು ಮಾದಿಗರು ಬೀದಿ ಬೀದಿಯಲ್ಲಿ ಬೂತ್ ಮಟ್ಟದಲ್ಲಿ ಹೋಗಿ ಕೆಲಸ ಮಾಡಿದವರು ನಮ್ಮ ಮಾದಿಗರು ಎಲ್ಲರಿಗೂ ಪ್ರತಿಯೊಬ್ಬರು ನಮ್ಮ ಏನು ಆಣ್ ಸಮಣ್ಣವ್ರು ಇರ್ಬೋದು, ನಮ್ಮ ಸಂಬಂಧ ಮಾದಿಗ ಸಂಬಂಧ KH ಮುನಿಯಪ್ಪನವ್ರು ಇರ್ಬೋದು, H ಆಂಜನೇಯರು ಇರಬೇಕು, ಪ್ರತಿಯೊಬ್ಬ ಮಾದಿಗರು ಬಂಧುಗಳನ್ನು ಕೆಲಸ ಮಾಡೋರೆ ಈ ವಿಚಾರದಲ್ಲಿ. ಪಾಪ ನೋಡಿ, ಇವತ್ತು ಮುದುಕರಾಗಿರ್ಬೇಕು, ಏನೇ ಆಗಿರಲಿ, ನನಗಲ್ಲ ನನ್ನ ಮಮ್ಮ ಮಕ್ಕಳಿಗೆ ಏನಾನ ಅನುಕೂಲ ಆಗಲಿ, ಮಕ್ಕಳ ಭವಿಷ್ಯಕ್ಕೆ ಏನಾದ್ರು ಇರಲಿ, ಪ್ರತಿಯೊಬ್ಬರು ಹೋರಾಟ ಮಾಡಿ ವ್ಯವಸ್ಥಿತ ಮಾಡಿದ್ರು ಸಹ ನೀವು 15ನೇ ತಾರೀಕು ಮಂಡನೆ ಮಾಡ್ತೀರಿ ಅಂತೇಳಿ 19ನೇ ತಾರೀಕು ಹೋದ್ರಿ. ಇವತ್ತು ಏನಾನ ನೀವು ಮಾಡಲಿಲ್ಲ ಅಂದರೆ ನಿಮ್ಮ ಈ ಕಸ ಗುಡಿಸ್ತಾರಲ್ಲ, ಕಸ ಗುಡಿಸೋ ತಗೊಂಡ ನಿಮ್ಮ ಕಾಂಗ್ರೆಸ್ ಸರ್ಕಾರ ಹಾಳಾಗೋಗ್ಬಿಡ್ತದೆ ಮಾದಿರ್ಗೆ ಅನ್ಯಾಯ ಮಾಡಿದ್ರೆ. ಇವಾಗ ಭೂಮಿ ತಾಯಿ ಮಕ್ಕಳು ನಾವು, ಭೂಮಿ ಊಟ ಮೊದಲು ಹುಟ್ಟೋರು ನಾವು, ನಮ್ಗೆ ಅನ್ಯಾಯ ಮಾಡೋಕೆ ಹೋಗ್ಬಿಡ್ರಿ, ದಯವಿಟ್ಟು ಮಾಡಿ. ಇವತ್ತು ನೆನ್ನೆನೋ ನಮ್ಮ ಬಲಗಾಯಿ ಸಮುದಾಯದವ್ರಿಗೆ ಎತ್ತಿಕ್ಕೆ ಅವ್ರಿಗೆ ಹೋರಾಟ ಮಾಡ್ಸೋಕೆ ಇದು ಮಾಡಿದ್ರಿ. ಅವ್ರು ಯಾವತ್ತನ ನಮ್ಮ ಮೀಸಲಾತಿ ಬೇಕಂತ ಒಂದು ದಿನ ಹೋರಾಟ ಮಾಡೋರೆಲ್ಲನ ಎತ್ತಿಕ್ದವ್ರು ಯಾರು? ನೀವೇನೆ. ಅವ್ರನ್ನೇನು ನಾವು ಬೈಕೊಳ್ಳಲ್ಲ, ಕೊಡ್ರಿ ಅವ್ರಿಗೆ, ಬೇಡ ಅಂತ ಹೇಳ್ತೀರೋ? ನಮ್ಮ ಅಣ್ಣ ತಮ್ಮಂದ್ರೆ ಅವರು ನಾವು ಜೊತೆಲಾಗಿದ್ದು ಹೋರಾಟ ಮಾಡ್ಕೊಂಡು ಯಾವುದೇ ಒಂದು ವಿಚಾರಗಳಿದ್ರೆ ಹೋಗ್ತೀವಲ್ಲ, ಅವ್ರನ್ನ ಎತ್ತಿಕ್ಬಿಟ್ಟು ಜೊತೆಯಲ್ಲಿ ಸ್ವಲ್ಪ ಕೆಲವು ಸ್ವಾಮೀಜಿಗಳನ್ನ ಎತ್ತಿಕ್ಬಿಟ್ಟು, ಅಲ್ಲ ಸ್ವಾಮೀಜಿಗಳೇನು MLAಗಳನ್ನ MPಗಳ ಹಾಂ ಅವ್ರ ಜೊತೆಗಳಲ್ಲಿ ಇದು ಮಾಡ್ತೀರ ಅಂದ್ರೆ ನೀವು ಹಂಗಾದ್ರೆ ಕರ್ಕೊಂಡೋಗಿ ಸದನದಲ್ಲಿ ಅವ್ರನ್ನ ಕುತ್ಸ್ಬಿಟ್ಟು ಅವ್ರಿಗೊಂದು MLC ಮಾಡ್ಬಿಟ್ಟು ಅಲ್ಲಿ ಕುತ್ಕೊಂಡು ಮಾತಾಡಿಸಿ. ಸ್ವಾಮೀಜಿಗಳಿಗೆ ಎಲ್ಲ ಸ್ವಾಮೀಜಿಗಳು ಕೊಡಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಒಂದು ರಾಜ್ಯಶಾಸ್ತ್ರನ ಒಂದು ಅಧ್ಯಯನ ಮಾಡ್ತೀರಾ, ರಾಜ್ಯಶಾಸ್ತ್ರ ಸದ್ಯ ಸ್ವಾಮಿಗಳಿಗೆ ವಿಚಾರ ಗೊತ್ತಿಲ್ದಿರಾ ಒಂದು ಏನಕ್ಕೆ ಈ ಥರ ಮಾಡ್ತೀರಾ? ನಿಮಗೆ ಆದಂಥ ನಿಮ್ಮದೇ ಸರ್ಕಾರ ಇದೆ, ಎಲ್ಲ ವ್ಯವಸ್ಥೆ ಇದೆ. ಇಲ್ಲಿ ನಮಗೆ ಜನಗಳು ಹೋರಾಟಗಳು ಕೊಡೋದೊಂದು ಮನವಿ ಒಂದು, ಬೇರೆಯವ್ರಿಗೆ ಒಂದು ಮಾಹಿತಿ ಕೊಡೋದೊಂದು, ನಿಮ್ಮ ಗುಪ್ತವಾಗಿ ಮಾತಾಡೋದೊಂದು, ನಿಮ್ಮ ಕೋರ್ ಕಮಿಟಿಯಲ್ಲಿ ಒಂದು ಚರ್ಚೆ ಆಗೋದೇ ಒಂದು. ನೀವೇನೇ ಒಂದು ಕೆಲವು ಚರ್ಚೆಗಳು ಮಾಡಿದಾಗ ನಮ್ಗೆ ವಿಚಾರ ಗೊತ್ತಿರಲ್ವ? ಈಗ ಮಾಧ್ಯಮದವ್ರು ದಿನ ಬೆಳಗ್ಗೆ ಆದರೆ ಇಡೀ ಇತಿಹಾಸದಲ್ಲೇ ಈ ಒಂದು ಮಾದಿಗ ಸಮುದಾಯದಲ್ಲಿ ಹೋರಾಟ ಮಾಡಿದಷ್ಟು ಎಲ್ಲ ಪತ್ರಿಕೆಗಳಲ್ಲಿ ಎಲ್ಲ ವಿಡಿಯೋಗಳಲ್ಲಿ ಯಾವುದೇ ವಿಚಾರ ಬಂದಿಲ್ಲ. ಇದು ಹೈಯೆಸ್ಟು. ಯಾಕಂದರೆ ನಾನು ಮಾಧ್ಯಮದವ್ರಿಗೂ ಭಾಳ ಸಂತೋಷವಾಗಿ ಹೇಳ್ತೀನಿ, ನಮ್ಮ ವಿಚಾರನ ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ. ಇವತ್ತು ಜಾತಿಗಳಲ್ಲಿ ಹೇಳಬೇಕಾದ್ರೆ ಯಾವುದೇ ಜಾತಿ ನಮ್ಮದು ಈ ಜಾತಿ ಅಂತ ಯಾವನ್ ಹೇಳ್ಕೊಳ್ಳಲ್ಲ, ಹೇಳ್ಕೊಳೋದು ನಮ್ಮ ಮಾದಿಗ ಜಾತಿ ಒಂದೇನೆ, ನಾವು ಮಾದಿಗರು ಅಂತೇಳಿ. ನಾವು ಜಾತಿ ಹೇಳ್ಕೊಂಡಿಲ್ಲ. ಕುರುಬರಂತ ಯಾರು ಹೇಳ್ಕೊಂಡ್ರೆ ಹೇಳ್ಕೊಳ್ಳಿ ನೋಡೋಣ, ಇಲ್ಲ ಗೌಡ್ರುಗಳಿಂದ ಯಾರನ್ನ ಹೇಳ್ಕೊಂಡ್ರೆ ಹೇಳ್ಕೊಳ್ಳಿ ನೋಡೋಣ. ಇವತ್ತು ಯಾರನ್ನ ಕೇಳಿ ನಾವು ಮಾದಿಗರು ಅಂತ ಹೇಳ್ತಾರೆ, ಧೈರ್ಯವಾಗಿ ಹೇಳ್ತಾರೆ. ಯಾಕೆ ಹೇಳಿ, ಹುಟ್ಟಿರೋ ಜಾತಿನ ಯಾವತ್ತು ಮಚ್ಚಿಕ್ಕಲ್ಲ, ಇದು ಮಾದಿಗ ಜಾತಿ. ಇವತ್ತೆಲ್ಲ ನಾಳೆ ಮಾದಿಗ ಜಾತಿಗೆ ನ್ಯಾಯ ಸಿಗೇ ಸಿಗುತ್ತೆ, ಸಿಗೋಗಂಡ ನಾವು ಬಿಡಲ್ಲ. ಇವತ್ತು ಪೊಲೀಸ್ ಅಧಿಕಾರಿಗಳಿಗೆ ಒಂದೇ ಒಂದು ವಾರ್ನಿಂಗ್ ಮಾಡ್ತಾ ಇದ್ದೀವಿ, ನಮ್ಮವ್ರನ್ನೇನ ವಿಧಾನಸೌಧಕ್ಕೆ ಹೋಗ್ಬೇಕು ತಡೆದ್ಗಿಡಿದ್ರೆ ದಯವಿಟ್ಟು ನಾವು ಸುಮ್ಮನೆ ಇರಲ್ಲ, ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋಲ್ಲ. ನಮ್ಮ ಪಾಡಿಗೆ ನಾವು ಬಿಡಿ, ಇಲ್ಲ ನೀವೇ ಕರ್ಕೊಂಡು ಹೋಗಿ ನಮ್ಗೆ ವಿಧಾನಸೌಧ ನುಗ್ಗಿಸಿ. ನಾವು ಪೊಲೀಸರು ನೀವನ್ನೇ ನಾವು ಟಚ್ ಮಾಡೋಕ್ಕೆ ಹೋಗಲ್ಲ. ಟಚ್ ಮಾಡೋದು ನಾಳೆ ದಿನ ನಮ್ಗೆ ಅಗೌರವ ಮಾಡೋದಂತ ನಾವು ಮಾಡಲ್ಲ ಸಮಯ. ನಾವು RCB ಕಪ್ಪುಗಳು ಮಾಡಿದಾಗ ನಾವು ಮಾಡಲ್ಲ. ನಾವು ಮಾದಿಗೆ ಭಾಳ ಶಿಸ್ತು. ನೀವು ಮುಂದೆ ಹೋಗ್ತಾ ಇದ್ದರೆ ನಾವು ಹಿಂದೆ ಬರ್ತಾ ಇರ್ತೀವಿ, ಮಾಡಿರಿ. ಇವತ್ತು ಆ ಪೊಲೀಸ್ ಕಮಿಷನರ್ ಅಂತವ್ರನ್ನ ಸಸ್ಪೆಂಡ್ ಮಾಡಾಕ್ತೀರಿ ನೀವು ಮಾಡಿದ್ದು ಅಲ್ಕಟ್ಗಿರಿ ಕೆಲಸಗಳಕ್ಕ. ಅಲ್ಕಟ್ಗಿರಿ ಕೆಲಸ ನೀವು ಮಾಡಿದ್ದು ಸಿದ್ದರಾಮಯ್ಯನವರೇ. ಎಂಥ ಉನ್ನತ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ವಿಕಾಸ್ ಕುಮಾರ್ ಎಂಥವ್ರು, ಆಮೇಲೆ ನಮ್ಮ ದಯಾನಂದ್ ಸರ್ ಎಂಥವ್ರು, ಇಡೀ ಮಾದಿಗ ಸಮಾಜ ಮತ್ತು ದಲಿತ ಸಮಾಜಗಳಿದ್ದಾಗ ಏಕವ್ಯಕ್ತಿ ವ್ಯಕ್ತಿ ಅಂದರೆ ಆತನೊಬ್ಬರೇ ಬಂದು ಎಲ್ಲ ಪ್ರದೇಶಗಳಲ್ಲಿ ಮಾಡ್ತಾ ಇದ್ದಿದ್ದು. ನೀವು ಯಾವ ಕಮಿಷನರ್ ಮಾಡಿಲ್ಲ ಇದುವರ ಕೆಲಸಗಳು, ಆ ಕಮಿಷನರ್ ಕೆಲಸ ಮಾಡೋರು ಅಂಥವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಇವತ್ತು ಜೈಲಲ್ಲಿ ಹಾಕಿ ಬಿಸಾಕಿದ್ರಲ್ಲ ಒಬ್ಬ ಕಮಿಷನರ್ನ, ನಿಮ್ಗೆ ನಾಚಿಕೆ ಆಗಲ್ವಾ? ಆವತ್ತು ಹೇಳ್ಕೊಟ್ಟಿದ್ದೀನಿ ಅವ್ರಿಗೆ, ಇಲ್ಲಪ್ಪ ನಿನ್ನನ್ನು ಸಸ್ಪೆಂಡ್ ಮಾಡಿಲ್ಲ ಅಂದರೆ ನನ್ನ ಉದ್ಯೋಗ ಹೋಗ್ಬಿಡ್ತದೆ, ಇಲ್ಲ ನನ್ನ ಸೀಟಲ್ಲಿದ್ದರೆ ನಿನಗೆಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಬ್ಬ ಪೊಲೀಸ್ IPS ಅಧಿಕಾರಿಗಳು ಮಾನ ಮರ್ಯಾದೆ ಕಳಿತಿರಲ್ರಿ. ಒಂದು IPS ಇದು ವ್ಯಾಲ್ಯೂ ಗೊತ್ತೇನ್ರಿ ನಿಮಗೆ? ಒಬ್ಬ IAS ಅಧಿಕಾರಿಗಳದ್ದು ಒಂದು ವ್ಯಾಲ್ಯೂ ಗೊತ್ತೇನ್ರಿ? ಒಬ್ಬ ಅದು.